ಪ್ರಿಯ ವೀಕ್ಷಕರೇ ನಮಸ್ತೆ. ಕಳೆದ ಒಂದು ತಿಂಗಳ ಹಿಂದೆ ಸಂಧ್ಯಾಕಾಲದಲ್ಲಿ ಸಂಕಷ್ಟದ ಬದುಕು ನಡೆಸುತ್ತಿರುವ ಇಬ್ಬರು ವಯೋವೃದ್ಧ ವೃದ್ಧೆಯರ ಬಗ್ಗೆ ಸುದ್ದಿ ಚಾನೆಲ್ ಹಾಗೂ ಪತ್ರಿಕೆಯಲ್ಲಿ ಒಂದು ವಿಸ್ತೃತವಾದ ವರದಿ ಪ್ರಕಟಗೊಂಡಿತ್ತು. ಇದನ್ನು ಲಕ್ಷಾಂತರ ಮಂದಿ ವೀಕ್ಷಣೆ ಕೂಡ ಮಾಡಿದರು. ನಾವೀಗ ಇರುವಂಥದ್ದು ಜಾಲ್ಸೂರು ಗ್ರಾಮದ ಕದಿಕಡ್ಕದಲ್ಲಿ. ಕದಿಕಡ್ಕದಲ್ಲಿ ಬೇಬಿ ಮತ್ತು Bharati ಎಂಬ ಇಬ್ಬರು ವಯೋವೃದ್ಧೆಯರು ಒಂದು ಗುಡಿಸಲಿನಲ್ಲಿ ವಾಸ ಮಾಡುತ್ತಿದ್ದು ಸಂಕಷ್ಟದ ಜೀವನ ನಡೆಸುತ್ತಿದ್ದರು. ಆ ಬಳಿಕ ಸಂಘಟನೆಗಳ ಮುಖಾಂತರ ಇಲ್ಲಿ ಒಂದು ತಾತ್ಕಾಲಿಕ ಮನೆಯನ್ನು ಕೂಡ ನಿರ್ಮಿಸುವಂಥ ಕೆಲಸ ಕಾರ್ಯಗಳು ನಡೆದಿತ್ತು. ಈ ಬೇಬಿ ಎನ್ನುವ ಮಹಿಳೆ ಅನಾರೋಗ್ಯಕ್ಕೆ ಈಡಾಗಿ ಇದೀಗ ಸ್ವರ್ಗಸ್ಥರಾಗಿದ್ದಾರೆ. ಸ್ವರ್ಗಸ್ಥರಾಗಿದ್ದು ಈಗ ಭಾರತಿಯವರು ಒಬ್ಬಂಟಿಯಾಗಿದ್ದಾರೆ. ಭಾರತಿಯವರು ಈಗ ಇದೇ ಮನೆಯಲ್ಲಿ ಈ ಗುಡಿಸಲಿನಲ್ಲಿ ಜೀವನ ಸಾಗಿಸ್ತಾರಾ, ಇನ್ನು ಮುಂದೆ ಜೀವನ ಸಾಗಿಸ್ತಾರಾ, ಅಥವಾ ಅವರ ಸಂಬಂಧಿಕರ ಮನೆಗೆ ಹೋಗ್ತಾರಾ, ಎಲ್ಲಿಗೆ ಹೋಗ್ತಾರೆ? ಬನ್ನಿ ಅವರೊಂದಿಗೆ ಮಾತಾಡೋಣ. ಅದರ ಜೊತೆಗೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಏನು ಹೇಳ್ತಾರೆ, ಈ ಭಾಗದ ಆಶಾ ಕಾರ್ಯಕರ್ತೆಯರು ಏನು ಹೇಳ್ತಾರೆ, ಪಕ್ಕದ ಮನೆಯವರು ಏನು ಹೇಳ್ತಾರೆ ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ.
ರುಕ್ಮಿಣಿ ನಾನು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ, ಕದಿಕಡ್ಕ.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ.
ಹಾಗೆ ಅವರೊಂದು ಇಪ್ಪತ್ತೈದು ವರ್ಷದಿಂದ ಮೂವತ್ತೈದು ವರ್ಷ ಆಯ್ತು ಇಲ್ಲಿಗೆ ಬಂದು. ಬರುವಾಗ ಏನಿರಲಿಲ್ಲ, ಅಂದರೆ ಈ ಮನೆ ಸಹ ಇರಲಿಲ್ಲ ಅವರಿಗೆ. ನಮ್ಮಲ್ಲಿ ಒಮ್ಮೆಲೂ ಬಂದುಕೊಂಡು ನಮಗೆ ಒಂದು ಮನೆ ಮಾಡಿಕೊಡಿ ಮನೆ ಮಾಡಿಕೊಡಿ ಅಂತ ಹೇಳಿಕೊಂಡಿದ್ದರು. ಅಷ್ಟೊತ್ತಿಗೆ ಏನಾಯಿತಂದರೆ ನಮ್ಮ ಅತ್ತೆ ಸಹ ಇದ್ದರು, ಮತ್ತು ಇಲ್ಲಿ ಹಾಂ ಮಮ್ಮದೆ ಅವರೊಂದು ಸಣ್ಣ ಮಾಡು ಮಾಡಿಕೊಟ್ಟು ಹಾಗೆ ಮಾಡಿದರು. ಮತ್ತು ಅವರೇ ಅದಕ್ಕೆ ಗೋಡೆ ಎಲ್ಲ ಇಟ್ಟು ಒಳ್ಳೆ ಇದರಲ್ಲಿದ್ದರು ಸುಮಾರು ವರ್ಷ. ಮತ್ತು ಆಯಿತು. ಮತ್ತು ಆಡು ಸಾಕಲಿಕ್ಕೆ ಶುರು ಮಾಡಿದರು. ಅವರು ಆಡಿಗೆ ಸೊಪ್ಪು ತರಲಿಕ್ಕೆ ಅವರು ಹೋಗ್ತಿದ್ದರು, ಇವರು ಶಾಲೆಗೆ ಅಡಿಗೆಗೆ ಹೋಗ್ತಿದ್ದರು ಬೇಬಿಯಕ್ಕ. ಮತ್ತು ಅವರು ತೀರಿ ಹೋದರು. ಆ ಟೈಮಲ್ಲಿ ಸಹ ಅಷ್ಟೇ, ಯಾರು ಇರಲಿಲ್ಲ, ನಮ್ಮವರಿದ್ದರು.
ತೀರಿಯೋದ ಟೈಮಲ್ಲಿ ಹೇಗೆ ನಿಮಗೆ ಗೊತ್ತಾಯ್ತು?
ನಮಗೆ ಗೊತ್ತಾದ ಅಂದರೆ ಹೇಳಿದರು, ಮ ಹಾಂ ಬೇಬಿ ಅಕ್ಕನೇ ಹೇಳಿದ್ದು.
ಇವರು ಹೇಳಿದ
ಆ ಹೊತ್ತಿಗೆ ಸಹ ಯಾರು ಇರಲಿಲ್ಲ. ಮತ್ತು ನಮ್ಮವರೇ ಬಂದು ಫೋನ್ ಮಾಡಿ ಎಲ್ಲರನ್ನು ಬರಲಿಕ್ಕೆ ಹೇಳಿ ಆ ಕಾರ್ಯಕ್ರಮ ಸಹ ಇವರೇ ಹೇಳಿ.
ಎಲ್ಲಿ ಮನೆ ಒಳಗೆ ತಿರಿಯೋದಾ ಅಲ್ಲ
ಆ ಮನೆ ಒಳಗೆ ತೀರಿ ಹೋದ್ದು, ಪ್ರಾಯ ಆಗಿ ತೀರಿ ಹೋದ್ದು ಅವರಿಗೆ. ಮತ್ತು ಅಷ್ಟೊತ್ತಿಗೆ ಮತ್ತೆ ಅವರೊಬ್ಬರೇ ಇದ್ದರು. ಮತ್ತು ಎಂಥದೋ ಒಂದು ದೇವರನ್ನು ತಂದು ಸ್ಥಾಪನೆ ಮಾಡಿ ಪೂಜೆ ಮಾಡಲಿಕ್ಕೆ ಶುರು ಮಾಡಿದರು ಅವರು. ಪೂಜೆ ಮಾಡಿ ಮತ್ತೆ ಸುತ್ತ ಬೇಲಿ ಕಟ್ಟಿದರು. ನಮ್ಮನ್ನು ಬರಲಿಕ್ಕೆ ಬಿಡ್ತಿರಲಿಲ್ಲ, ಯಾರು ಬರಬಾರ್ದು, ಮುಟ್ಟಬಾರ್ದು.
ಬೇಬಿಯವರು ಬೇಬಿಯವರು
ಬೇಬಿಯವರು ನಾವು ಬೇಯಿಸಿ ಕೊಟ್ಟದನ್ನು ಮುಟ್ಟುತ್ತಿರಲಿಲ್ಲ. ಒಂದು ಇಪ್ಪತ್ತೈದು ವರ್ಷ ನಮ್ಮ ಮನೆಯಿಂದ ನೀರು ತಗೊಂಡೋದ್ರು, ಅದನ್ನು ಬಿಟ್ಟರು. ಮತ್ತು ತೋಡಿಂದ ತರಲಿಕ್ಕೆ ಹೇಳಿದರು. ಆದರೂ ನಾನು ಹೇಳಿದೆ ನಮ್ಮಲ್ಲಿಂದ ನೀರು ಪೈಪ್ ಹಾಕಿ ತಕೊಳ್ಳಿ ಅಂತ, ಅದು ತಕೊಳ್ಳಿಲ್ಲ. ಮತ್ತು ಇಲ್ಲಿ ಟಾಂಕಿ ಕಟ್ಟುವಾಗ ಸಹ ಹೇಳಿದೆ, ತಕೊಳ್ಳಿಲ್ಲ ಅವರು, ಬೇಡ ಅಂತ ಹೇಳಿದರು. ಪಂಚಾಯತಿಗೆ ಅರ್ಜಿ ಕೊಡಿ ಅಂತ ಹೇಳಿದರು, ಅದು ಸಹ ಮಾತಾಡಲಿಲ್ಲ. ಮತ್ತು ಒಂದು ಹೊತ್ತಿಗೆ ಮನೆ ಹೊತ್ತಿ ಹೋಯಿತು. ಆಗ ಸಹ ನಾನು ಹೇಳಿದೆ ಪಂಚಾಯತಿಗೆ ಒಮ್ಮೆ ನೀವು ಒಮ್ಮೆ ಹೋಗಿ ಹೇಳಿ ಮನೆ ಹೊತ್ತಿ ಹೋಗಿದೆ ಅಂತ, ಅದಕ್ಕೂ ಮಾತಾಡಲಿಲ್ಲ. ಒಂದು ಕರೆಂಟ್ ಇತ್ತು, ಕರೆಂಟು ಸಹ ಇಲ್ಲ. ಅದಕ್ಕೆ ಸಹ ಎಲ್ಲದಕ್ಕೂ ನಾನು ವಿಷಯ ಎಲ್ಲ ಹೇಳಿಕೊಂಡು ಬಂದೆ, ಯಾವುದಕ್ಕೂ ನಾನು ಹೇಳಿದ ಮಾತಿಗೆ ಯಾವುದಕ್ಕೂ ಇದು ಮಾಡಲಿಲ್ಲ. ಮತ್ತು ಇವರು ಬಂದರು, ಇವರೊಂದು ಹತ್ತು ವರ್ಷ ಆಯಿತು ಬಂದು.
ಅವರಿಬ್ಬರು ಒಟ್ಟಿಗೆ ಬಂದದಲ್ವ?
ಅಲ್ಲಲ್ಲ, ಇವರು ಮತ್ತೆ ಬಂದು ಬಂದುಕೊಂಡಿದ್ದರು, ಒಮ್ಮೆಮ್ಮೆ ಬಂದು ಒಂದು ವಾರ ಇದ್ದು ಹೋಗ್ತಿದ್ರು ಅವರ ಅಜ್ಜಿ ಇರುವಾಗ. ಇವರು ಬಂದ ಮೇಲೆ ಅವರ ಅಕ್ಕನ ಮನೆಗೆ ಮತ್ತು ಅಳಿಯನ ಮನೆಗೆಲ್ಲ ಹೋಗಿಕೊಂಡು ಬಂದುಕೊಂಡಿದ್ದರು, ಕಾಣೀರಿಗೆ ಮತ್ತು ಎಲಿಮಲೆಗೆ. ಹಾಗೆ ಇದ್ದು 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 ಲಾಸ್ಟಿಗೆ ಊಟ ಎಲ್ಲ ಕಡಿಮೆ ಮಾಡಿಕೊಂಡು ಬಂದರು ಇಬ್ಬರು. ಒಂದು ಹೊತ್ತು ಊಟ ಮಾಡಲಿಕ್ಕೆ ಶುರು ಮಾಡಿದರು. ಆರೋಗ್ಯ ಎಲ್ಲ ಇದಾಯಿತು ಅವರದ್ದು. ನಾವು ಹೇಳಿದ್ದನ್ನು ಕೇಳ್ತಿರ್ಲಿಲ್ಲ.
ಈಗ ಏನು ಈಗ ಎಂತ ಮಾಡ್ತಾರೆ ಅಂತ ಏನಾದರೂ ಇವರು ಇವರು
ಯಾರು ಇವರಾ? ಇವರು ಯಾರು ಕರ್ಕೊಂಡು ಹೋದರೂ ಹೋಗಲಿಕ್ಕೆ ರೆಡಿ ಇದ್ದರು. ನಾನು ಮೊನ್ನೆಯಿಂದ ಕೇಳ್ತಾ ಇದ್ದೇನೆ, ಎಲ್ಲಿಗೆ ಹೋಗಿ, ನಾ ಎಲ್ಲಿಗೆ ಬೇಕಾದರೂ ಹೋಗ್ತೇನೆ, ನನಗೆ ಒಬ್ಬಳಿಗೆ ನಿಲ್ಲಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಫೋನ್ ಮಾಡಿದ್ದೆ ಮೊನ್ನೆಯಿಂದ, ನನಗೆ ಅದೇ ಕೆಲಸ ಫೋನ್ ಮಾಡೋದು.
ನಂಬರ್ ಇತ್ತು ನಿಮ್ಮ ಹತ್ರ?
ನಂಬರು ಇವರು ಕೊಟ್ಟರು, ಮತ್ತು ತೀರ್ಥರಾಮ ಕೊಟ್ಟ, ಎಲಿಮಲೆಯವ,
ಅದೇ ಯಾರು ತೀರ್ಥರಾಮ
ಅದು ಅವರ ತಂಗಿ ಮಗನ ಅಕ್ಕನ ಮಗನ ಏನೋ.
ಬಂದಿದ್ರ ಇಲ್ಲಿಗೆ
ಅವರು ಬರ್ತಾಯಿದ್ದರು, ಬೇಬಿ ಅಕ್ಕನನ್ನು ಸಾಮಾನಿಗೆ ಸ್ಕೂಟಿಯಲ್ಲಿ ಕರ್ಕೊಂಡು ಹೋಗ್ತಿದ್ದರು.
ಮೊದಲು?
ವಾರಕ್ಕೆ ಎರಡು ಸರ್ತಿ ಬಂದು, ಎರಡು ದಿನಕ್ಕೆ ಮುಂದೆ ಬಂದು ಸಾಮಾನೆಲ್ಲ ಕೊಟ್ಟು ಹೋಗಿದ್ದಾರೆ.
ಮೊದಲು
ಮತ್ತು ಇವರು ತೀರಿ ಹೋದ ಮೇಲೆ ಹೇಳಿದೆ, ನೀನು ಇವರನ್ನು ಕರ್ಕೊಂಡು ಹೋಗಿ, ಅವರ ಸಾಮಾನಿದ್ದರೆ ಕರ್ಕೊಂಡು ಹೋಗಿ, ಎಂತ ಬೇಕಾದರೂ ತಕೊಂಡು ಹೋಗಿ ಆಯಿತು ಅಂತ ಒಪ್ಪಿಕೊಂಡು ಹೋದರು. ಸಾಯಂಕಾಲ ತೀರಿ ಹೋದ ದಿನ ಹೋಗಿ ರಾತ್ರಿ ಫೋನ್ ಮಾಡಿದ, ಎಂಕ ನನಗೆ ಆಗೋದಿಲ್ಲ, ನನ್ನನ್ನು ಮನೆಯವರು ಒಪ್ಪುವುದಿಲ್ಲ ಅಂತ ಹೇಳಿದರು. ಹಾಗೆ ಮರುದಿವಸ ಅವರ ಅಳಿಯನಿಗೆ ಫೋನ್ ಮಾಡಿದೆ. ಅವರು ಸಹ ಮಾತಾಡಿದರು ಚಂದ, ನನಗೆ ಆಗುವುದಿಲ್ಲ, ನಾವು ಮುಂದೆ ಅವರನ್ನು ನಿಲ್ಲಲಿಕ್ಕೆ ಹೇಳಿದ್ದೇವೆ, ನಮ್ಮ ಮನೆಯಲ್ಲೇ ಇರಿ, ನಮ್ಮ ಮಕ್ಕಳು ಸಹ ಹೇಳಿದರು, ಅವರು ನಿಲ್ಲಿಲ್ಲ, ಇನ್ನು ನಮ್ಮಿಂದ ಆಗಲಿಕ್ಕಿಲ್ಲ ಅಂತ ಹೇಳಿದರು.
ನನ್ನ ಹೆಸರು ಬಾಬು ಕೆ ಎಮ್ದಲ್ಲಿ ಜಾಲ್ಸೂರು ಪಂಚಾಯತಿನ ಮೆಂಬರ್ ಆಗಿದ್ದೇನೆ. ಇಲ್ಲಿ ನನ್ನ ಮನೆ ಪಕ್ಕದಲ್ಲೇ ಬೇಬಿ ಎಂಬವರು ಮೊನ್ನೆ ಇಪ್ಪತ್ತೆರಡನೇ ತಾರೀಕಿಗೆ ಸ್ವರ್ಗಸ್ಥರಾಗಿದ್ದಾರೆ. ಅವರ ಎಲ್ಲ ಅವರಿಗೆ ಅನಾರೋಗ್ಯ ಇತ್ತು, ಒಂದು ಐದಾರು ತಿಂಗಳಿಂದ ಅನಾರೋಗ್ಯ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂಥ ಆಶಾ ಕಾರ್ಯಕರ್ತರು, ಅಂಗಡಿಯವರೆಲ್ಲ ಬಂದು ಅವರಿಗೆ ವೈದ್ಯಕೀಯ ಇದನ್ನು ಕೊಡ್ತಿದ್ದರು. ಆದರೂ ಅವರು ಅದಕ್ಕೆ ಅವರಿಗೆ ಅವರು ಸ್ಪಂದನೆ ಆಗಲಿಲ್ಲ. ಈಗ ಮೊನ್ನೆ ಇಪ್ಪತ್ತೆರಡನೇ ತಾರೀಕಿಗೆ ಮೃತಪಟ್ಟರು. ನಮಗೆ ಪಂಚಾಯತಿಗೆ ಮಾಹಿತಿ ಬಂತು. ಬಂದ ಕೂಡಲೇ ಸಂಬಂಧಪಟ್ಟವರಿಗೆ ನಾವು ಫೋನ್ ಮಾಡಿ ಫಸ್ಟಿಗೆ ಇಲ್ಲಿ ಪೊಲೀಸ್ ಸ್ಟೇಷನ್ ಹೇಳಿದ ಕೂಡಲೇ ಅಲ್ಲಿಂದ ಮೇಡಮ್ ಎಸ್ ಐ ಬಂದು ಮತ್ತು ಅದನ್ನು ನಾವು ಅದರ ವಿಧಿವಿಧಾನದಂತೆ ಎಫ್ ಐ ಆರ್ ಮಾಡಿಕೊಂಡು ಅವರ ಮತ್ತು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿಬಿಟ್ಟು ಮತ್ತು sullia ದ ವಿಮುಕ್ತಿ ರುದ್ರಭೂಮಿಯಲ್ಲಿ ಅದನ್ನು ದಫನ ಮಾಡಿ ನಾವು ಬಂದು, ನಾನು ಮತ್ತು ಪಿ ಡಿ ಒ ರಾತ್ರಿ ಒಂಬತ್ತು ಗಂಟೆಗೆ ಅಲ್ಲಿ ಮುಗಿದ ಕಾರ್ಯಕ್ರಮ ಮುಗಿದು ನಾವು ಬಂದಿದ್ದೇವೆ. ಈಗ ವಾಪಸ್ ನಾನು ಇದೇ ಮನೆ ಹತ್ತಿರ ಬಂದಿದ್ದೇನೆ. ಅಲ್ಲಿ Bharati ಎಂಬವರು ಇಬ್ಬರು ಒಟ್ಟಿಗೆ, ಬೇಬಿ ಅಕ್ಕ ಮತ್ತು Bharati ಇಬ್ಬರು ಒಟ್ಟಿಗೆ ಇದ್ದವರು. ಅಂದರೆ ಆ ಟೈಮಿನಲ್ಲಿ ಒಂದು ಅವರಿಬ್ಬರು ಫ್ರೆಂಡ್ಸ್ಗೆ ಎಲ್ಲ ಜ ಗೆಳತಿಯರಾಗಿ ಒಟ್ಟಿಗೆ ಇದ್ದವರು. ಇದೀಗ ಭಾರತಿಯವರನ್ನು ವಿಚಾರಿಸಿದಾಗ ಭಾರತಿಯವರೇನು ಬರೀ ಕಡುಬಡತನದ ಮಹಿಳೆ ಅಂತ ನಮಗೆ ಈಗ ಕಾಣುವುದು. ಯಾಕೆಂದರೆ ಅವರ ಮಾಹಿತಿ ಪ್ರಕಾರ ಅವರು ಕೊಲ್ಲಮೊಗ್ರ ಗ್ರಾಮದ ಯಾವುದೊಂದು ಬೆಂಡೋಡಿಯ ಹತ್ತಿರ ಒಂದು ಸ್ಥಳ ಹೇಳ್ತಾರೆ, ಅಲ್ಲಿ ಮದುವೆಯಾಗಿ ಇದ್ದರು. ಈಗ ಸಹ ಅವರ ಗಂಡ ಇದ್ದಾರೆ. ಇವರು ಆಲ್ಕತೆ ಕೊಲ್ಕ ಕೊಲ್ಲಮೊಗ್ರನ ಆಲ್ಕಬೆ ಕೊಲ್ಲಮೊಗ್ರನ ಆಲ್ಕತೆ ಆಲ್ಕದೆ ಕೊಲ್ಲಮೊಗ್ರು ಗ್ರಾಮದ ಆಲ್ಕಬೆ ಆಲ್ಕದೆ ಎಂಬಲ್ಲಿ ಈ ಮಹಿಳೆ ಮದುವೆಯಾಗಿ ಇದ್ದರು. ಆನಂತರ ಇವರು ಮೊದಲನೇ ಹೆಂಡತಿ ಇವರು. ಆನಂತರ ಏನೋ ಅಲ್ಲಿ ವಿರಸ ಉಂಟಾಗಿ ಇವರು ಬಂದವರು. ಆನಂತರ ಆಚೆ ಹೋಗಲಿ ಒಬ್ಬ ಗಂಡು ಮಗು ಸಮೇತ ಇತ್ತು. ಆ ಮಗು ಸಮೇತ ಯಾರು ಅಂತೇಳಿ ಈಗ ಅಮ್ಮನಿಗೆ ಗೊತ್ತಿಲ್ಲ, ಮ ಅಮ್ಮನಿಗೆ ಮಗ ಯಾರು ಅಂತೇಳಿ ಇದು ಆ ರೀತಿಯಲ್ಲಿ ಉಂಟು. ಈಗ ಒಂದು ಸಾಧಾರಣ ಒಂದು ಎರಡು ಮೂರು ಎಕರೆ ಜಮೀನಿನ ಒಡತಿಯಾಗಿರ್ಬೇಕಂತ ಭಾರತೀಯಕ್ಕ ಈಗ ನಿರ್ಗತಿಕರ ಸ್ಥಿತಿಯಲ್ಲಿ ಇರುವುದು ಭಾರಿ ಬೇಸರ ಸಂಗತಿ. ನಾವೀಗ ಮೊನ್ನೆ ಸಹ ಸಂಸ್ಕಾರಕ್ಕೆ ಏನು ಮಾಡಬೇಕು, ಹಿಂದೂ ಸಮಾಜದ ಒಂದು ನಮ್ಮ ಶವ ಸಂಸ್ಕಾರ ಏನು ಮಾಡಬೇಕು ಅದೆಲ್ಲ ನಾವು ಮಾಡಿದ್ದೇವೆ. ಇನ್ನು ಮುಂದೆಗೂ ಭಾರತಕ್ಕೆ ಯಾವ ರೀತಿ ಹೇಳ್ತಾರೆ, ನನ್ನ ಲೆಕ್ಕದಲ್ಲಿ ಅವರು ಭಾರತೀಯನವರು ಇನ್ನು ಮುಂದೆಗೆ ಇಷ್ಟು ದಿನಗಳು ಇಷ್ಟು ವರ್ಷಗಳು ಅವರು ಭಯಂಕರ ಒಂದು ಕಷ್ಟದ ಜೀವನವನ್ನು ನಡೆಸಿದ್ದಾರೆ. ಇನ್ನು ಮುಂದೆಗಾದರೂ ಭಾರತಕ್ಕೆ ಇಲ್ಲಿ ಇದ್ದಾರೆ. ನಿಮ್ಮ ಜೀವನ ಸುಗಮ ಆಗಬೇಕು ಅಂತಂದರೆ ನೀವು ನೇರ ಇದಕ್ಕೆ ಸಂಬಂಧಪಟ್ಟು ನಾವು ಪಂಚಾಯತ್ ಕಡೆ ಏನು ಮಾಡಬೇಕಾದ್ರೆ ಖಂಡಿತ ನಾವು ಮಾಡ್ತೇವೆ, ಅಧ್ಯಕ್ಷರಿಗೆ ಮಾತಾಡ್ತೇವೆ ಮತ್ತು ನಮ್ಮ ಮೆಂಬರ್ಸ್ ಯಾರು ಇದಕ್ಕೆ ಅಡ್ಡಿಪಡಿಸಲಿಕ್ಕಿಲ್ಲ.
ನಿಮಗೆ ಎಲ್ಲ ಆಶಾ ಕಾರ್ಯಕರ್ತರಿರಲಿ, ಸ ಗ್ರಾಮಸ್ಥರು, ನಮ್ಮ ಮನೆ ಯಜಮಾನ ನಾರಾಯಣಗೌಡರ ಮನೆಯ ಪಕ್ಕ ರುಕ್ಮಿಣಿ ಅಕ್ಕ, ಇವರೆಲ್ಲ ಬೇಕಾದಷ್ಟು ವ್ಯವಸ್ಥೆಗಳನ್ನು ನಿಮಗೆ ಜೋಡಿಸಿಕೊಟ್ಟಿದ್ದಾರೆ. ನಿಮ್ಮ ಮನೆಯೊಂದು ಹತ್ತಿರ ಇದ್ದ ಅವರು ರುಕ್ಮಿಣಿ ನಾರಾಯಣಗೌಡರ ಮನೆ ಪಕ್ಕದಲ್ಲಿ ಇದ್ದ ಕಾರಣ ಮತ್ತೆ ಸಹ ಸ್ವಲ್ಪ ಒಳ್ಳೆಯದಾಯ್ತು. ಯಾಕೆಂದರೆ ಆಗು ಹೋಗುಗಳನ್ನು ತಿಳಿಸಿ ಹೇಳಲಿಕ್ಕೆ. ಈಗ ನನ್ನ ಪ್ರಕಾರದಲ್ಲಿ ನೀವು Bharati ಮೇಡಮ್ರವರು ಇಷ್ಟೆಲ್ಲ ನೀವೊಂದು ಧನವಂತರಾಗಿರೋದು ನಮ್ಮ ಮಾಹಿತಿ ಪ್ರಕಾರ ಬಂದಾಗ ನೀವು ಮಹಿಳಾ ಆಯೋಗಕ್ಕೆ ದೂರು ಕೊಡಿ, ಎಂ ಬಿ ಸದಸ್ಯರ ಹರಿಣಿ ಅಕ್ಕನಿಗೆ ಒಂದು ದೂರು ಕೊಟ್ಟರೆ ನಾವು ಮತ್ತೆ ಪಂಚಾಯತ್ ಕಡೆಯಿಂದ ಈಗ ನಾಳೆ ಅಲ್ಲ ನಾಳ್ದು ಶುಕ್ರವಾರ ದಿವಸ ಅದಕ್ಕೆ ಗ್ರಾಮ ಸುರಕ್ಷಾ ಮಹಿಳಾ ಸಮಿತಿ ಒಂದುಂಟು. ಆ ಮೀಟಿಂಗ್ ಕರೀಲಿಕ್ಕೆ ನಾನೀಗ ಅಧ್ಯಕ್ಷರಿಗೆ ಕೇಳಿದ್ದೇನೆ. ಅಧ್ಯಕ್ಷರಿಗೆ ಹೇಳ್ತಾರೆ ಅದು ಶುಕ್ರವಾರ ದಿವಸ ಮಹಿಳಾ ಅದಕ್ಕೆ ಸಂಬಂಧಪಟ್ಟವರು ಅಂಗನವಾಡಿಯವರು ಬರಬೇಕು, ಆಶಾ ಕಾರ್ಯಕರ್ತರು ಮತ್ತು ಸಿ ಡಿ ಪಿ ಇಲಾಖೆಯಿಂದ ಸಹ ಬರಬೇಕು. ಆನಂತರ ವಾಪಸ್ ಅಲ್ಲಿ ಏನು ತೀರ್ಮಾನ ಆಗ್ತದೆ ಅದನ್ನು ಮಾಡಲಿಕ್ಕೆ ನಾವು ಬದ್ಧರಿದ್ದೇವೆ. ಮತ್ತು ಪಂಚಾಯತ್ ಕಡೆಯಿಂದ ನಿಮಗೆ ಯಾವುದು ಅದಕ್ಕೆ ಸಹಕಾರ ಬೇಕು ಅದನ್ನು ನಾವು ಮಾಡಲಿಕ್ಕೆ ಖಂಡಿತ ಒಪ್ಪಿಕೊಳ್ತೇವೆ.
ನನ್ನ ಹೆಸರು ಸರಸ್ವತಿ ಎಂ, ಆಶಾ ಕಾರ್ಯಕರ್ತೆ, ಜಾಲ್ಸೂರು. ನಾನು ಈ ಭಾಗದಲ್ಲಿ ಹೋಗುವಾಗಲೂ ಎಲ್ಲವೂ ಇಲ್ಲಿ ಬರ್ತಾ ಇದ್ದೇನೆ. ಬೇ ಬೇಬಿ ಮತ್ತು Bharati ಇಬ್ಬರು ವೃದ್ಧರು, ಅವರಿಬ್ಬರೇ ಇಲ್ಲಿ ಇರ್ತಾ ಇದ್ದಾರೆ. ಅವರಿಗೆ ಸಣ್ಣ ಒಂದು ಗುಡಿಸಲು, ಇದಕ್ಕೆ ಊರಿನ ಸಹಕಾರ ಎಲ್ಲ ಕೊಟ್ಟರು ಕೂಡ ಅವರು ಗುಡಿಸಲನ್ನು ಮುರಿಲಿಕ್ಕೆ ಅವ್ರದ್ದೊಂದು ಭಕ್ತಿ ಇತ್ತು, ಅಮ್ಮ ಅಂತೇಳಿ ಭಕ್ತಿಯಿಂದ ಅವರು ಪೂಜಿಸ್ತಿದ್ರು. ಆಗ ಯಾರನ್ನು ಅವರು ಒಳಗಡೆ ಹೋಗಲಿಕ್ಕೆ ಬಿಡ್ತಾ ಇರಲಿಲ್ಲ. ನಾವು ಅವರು ಹೇಳಿದ ಮಾತನ್ನು ಮೀರಿ ಒಳಗಡೆ ಬರ್ತಾ ಇರಲಿಲ್ಲ. ಅಲ್ಲಿಂದಲೇ ಅವರಿಗೆ ಬೇಕಾದ ಬಟ್ಟೆ ಬರೆಗಳು, ಅಕ್ಕಿ ಸಮನಿ ಏನು ಅವರಿಗೆ ಇದು ಕೊರತೆ ಇತ್ತಲ್ಲಿ ಬೇಕಿತ್ತು ಅದನ್ನು ಅವರು ಹೇಳ್ತಿದ್ರು. ಆವಾಗ ಎಲ್ಲರೂ ಊರಿನವರು ನಾವೆಲ್ಲ ಕೊಡ್ತಿದ್ದೆವು. ಮೊನ್ನೆ ಆದಿತ್ಯವಾರ ಬೆಳಿಗ್ಗೆ ಅವರು ಬಿದ್ದರು ಇಲ್ಲಿ ಎಲ್ಲೋ ಹೋಗುವಾಗ ಪಕ್ಕನೆ ಬಿದ್ದಾಗ ಬೆಳಿಗ್ಗೆ ಇಲ್ಲಿ ರುಕ್ಮಿಣಿ ಅಕ್ಕ ಇದ್ದಾರೆ ಪಕ್ಕದಲ್ಲೇ, ಅವರು ಎಲ್ಲ ಸಹಕಾರವನ್ನು ಕೊಡುವವರು, ಎಲ್ಲ ವಿಷಯ ಬೇಗ ಗೊತ್ತಾಗೋದು ಅವರಿಗೆ. ಹಾಗೆ ಅವರನ್ನು ಕರೆದು ಇವರು ಹೇಳಿದ್ರಂತೆ, ಅವರಿಗೆ ಅಲ್ಲಿಂದ ಏಳಲಿಕ್ಕೆ ಆಗಲಿಲ್ಲ. ಮತ್ತು ಇಲ್ಲಿ ಪಕ್ಕದಿಂದ ಕಾಲನಿಯವರನ್ನೆಲ್ಲ ಕರೆದು ಬಿಟ್ಟು ಎಬ್ಬಿಸಿ ಇಲ್ಲಿ ಮಲಗಿಸಿದ್ರು. ಹಾಗೆ ನನಗೆ ಹನ್ನೆರಡು ಗಂಟೆ ಎರಡೂವರೆ ಗಂಟೆಗೆ ನನಗೆ ಕಾಲ್ ಬಂತು. ಮೊದಲೇ ಹನ್ನೆರಡು ಗಂಟೆಗೆ ರುಕ್ಮಿಣಿ ಅಕ್ಕ ಮಾಡಿದ್ರಂತೆ ಕಾಲು, ನಾನು ಬೇರೆ ಹೋಗಿದ್ದೆ ಫಂಕ್ಷನಿಗೆ, ಹಾಗೆ ನನಗೆ ಸಿಗಲಿಲ್ಲ. ಆ ಬಂದಾಗೆ ತಕ್ಷಣ ನಾನು ಬಂದೆ, ಅವರನ್ನು ಆಸ್ಪತ್ರೆಗೆ ಸೇರಿಸು ಅಂತೇಳಿ. ನೋಡುವಾಗ ಒಂದು ಸಣ್ಣ ಶ್ವಾಸ ಮಾತ್ರ ನಡೀತಿತ್ತಷ್ಟೇ ಕಷ್ಟದಲ್ಲಿ. ಆಗ ನಾ ಮತ್ತು ರುಕ್ಮಿಣಿ ಅಕ್ಕ ಮಾತಾಡಿದೆವು. ಅಂದರೆ ಅವರು ಹೇಗೂ ಮೊದಲೇ ಆಸ್ಪತ್ರೆಗೆ ಹೋಗಲಿಕ್ಕೆ ಯಾವುದಕ್ಕೂ ಒಪ್ತಿರಲಿಲ್ಲ. ನಾವು ಕೆಲವು ಎರಡೆರಡು ಸಾರಿ ಬಂದು ಇಲ್ಲಿ ಎರಡು ಮೂರು ಸಾರಿ ಬ್ಯಾಂಡೇಜ್ ಎಲ್ಲ ಮಾಡಿದೆವು, ಒಂದು ಇಡ್ತಿರಲಿಲ್ಲ ಅವರು. ಏನಕ್ಕೂ ಆಸ್ಪತ್ರೆಗೆ ಹೋಗ್ಲಿಕ್ಕೂ ಅವರು ಒಪ್ತಿರಲಿಲ್ಲ. ನಾವು ಪದೇ ಪದೇ ಬಂದು ಹೇಳ್ತಾ ಇದ್ದೆವು. ಆಗ ಇಲ್ಲ, ನನ್ನನ್ನು ಅಮ್ಮನೇ ಕಾಪಾಡ್ತಾರೆ ಅಂತ ಒಂದೇ ಅವರು ಹೇಳ್ತಿದ್ರು. ಹಾಗೆ ಅವರನ್ನು ನೋಡುವ ಬೆಳಿಗ್ಗೆಗೆ ಹೇಗೆ ಆಗ್ತದೆ, ಒಂದು ಅವರಿಗೇನೋ ಆಸೆ ಇಲ್ಲೇ ಪ್ರಾಣ ಬಿಡುವಂಥದ್ದಿದ್ದರೆ ಇಲ್ಲೇ ಹೋಗಲಿ, ಅಲ್ಲ ಇದ್ದರೆ ಬೆಳಿಗ್ಗೆ ನಾವು ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿ ಹೋದೆ. ಹಾಗೆ ಬೆಳಿಗ್ಗೆ ರುಕ್ಮಿಣಿ ಅಕ್ಕ ಒಂಬತ್ತು ಗಂಟೆಗೆ ನನಗೆ ಕಾಲ್ ಮಾಡಿದರು. ಆವಾಗಲೇ ನಾನು ಇಲ್ಲಿ ಬಂದಿದ್ದೇನೆ. ಒಂಬತ್ತು ಒಂಬತ್ತು ಕಾಲಾಗುವಾಗ ಇಲ್ಲಿ ಮುಟ್ಟಿದ್ದೇನೆ. ಆಗ ನೋಡುವಾಗ ಜೀವ ಹೋಗಿತ್ತು. ಆಮೇಲೆ ಇಲ್ಲಿ ಆವಾಗ ಮತ್ತೆ ಪಂಚಾಯತಿಗೆ ತಿಳಿಸಿದೆ. ಆಗ ಪಿ ಡಿ ಒ ಮತ್ತು ಚಿದಾನಂದರು ಬಂದರು ಇಲ್ಲಿಗೆ. ಬಂದು ಬೇರೆ ಮತ್ತು ಕೆಲವರು ಬಂದರು ಹೋದರು. ಆಮೇಲೆ ಇಲ್ಲಿ ರುಕ್ಮಿಣಿ ಅಕ್ಕ, ನಾನು, ಅಂಗನವಾಡಿ ಕಾರ್ಯಕರ್ತೆ ಗಿರಿಜಾ ಅವರಿದ್ದರು. ಹೆಣವನ್ನು ಆಚೆ ಈಚೆ ಮತ್ತೆ ಎಲ್ಲ ರುಕ್ಮಿಣಿ ಅಕ್ಕನವರಿಂದ ಚಾಪೆ ಎಲ್ಲ ಕೇಳಿ ಇಲ್ಲಿ ಮಲಗಿಸಿದೆವು ನಾವೇನೆ. ಅಂಗನವಾಡಿ ಕಾರ್ಯಕರ್ತೆ ಗಿರಿಜಾನವರು ಮತ್ತು ನಾನು ಮತ್ತು ರುಕ್ಮಿಣಿ ಅಕ್ಕ ಇದ್ದರು. ಅವರಿಗೊಂದು ಕೈ ನೋವು, ಆದರೂ ಕೂಡ ಎಲ್ಲದಕ್ಕೂ ಅವರು ಓಡಿಕೊಂಡು ಬಂದಿದ್ದಾರೆ. ಪಕ್ಕದ ಕಾಲನಿಯಿಂದ ಒಬ್ಬರು ಬಂದರು, ಎಲ್ಲ ಮಲಗಿಸಿದೆವು. ಆಮೇಲೆ ಪಂಚಾಯತಿಂದ ಬಾಬಣ್ಣ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಬಂದರು, ಪಿ ಡಿ ಒ ಎಲ್ಲ ಬಂದು ಸ್ಟೇಷನಿಗೆ ತಿಳಿಸಿದರು. ಅಂದರೆ ಪಕ್ಕ ಇರುವ ಸಂಬಂಧಿಕರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಪಂಚಾಯತಿಂದ. ಆಗ ಅವರು ನಾವು ಮೊದಲೇ ಹೋಗೋದು ಬರುವುದೇನಿಲ್ಲ, ನಾವು ಬರುವುದಿಲ್ಲ ಅಂತ ಹೇಳಿದರು. ಹಾಗೆ ಮತ್ತು ಸರ್ಕಾರದ ಕಾನೂನೇನಿದೆ ಆ ಮೂಲಕ ಅವರ ಶವವನ್ನು ದಫನ ಮಾಡಿದರು. ಇಲ್ಲಿಂದ ಮೆಡಿಕಲ್ ಕಾಲೇಜಿಗೆ ತಗೊಂಡೋದರು, ಅಲ್ಲಿಂದ ಸರ್ಕಾರಿ ಹಾಸ್ಪಿಟ್ಲಿಗೆ ತಗೊಂಡೋಗಿ ಅಲ್ಲಿಂದ ಶವ ಸಂಸ್ಕಾರಕ್ಕೆ ಕೊಡಿಯಲ್ ಬೈಲಿಗೆ ತಗೊಂಡೋಗಿದ್ದಾರೆ. ಇನ್ನು ಈಗ ಇವರು ಒಬ್ಬರು ಉಳಿದಿದ್ದಾರೆ. ಹತ್ತು ಇಪ್ಪತ್ತು ವರ್ಷದಿಂದ ಅವರು ಒಟ್ಟಿಗೆ ಇದ್ದಾರೆ ಇಬ್ಬರು. ಆಗ ಇವರಿಗೆ ಒಂಥರ ನಮಗೂ ಬೇಜಾರು, ಅವರನ್ನಿನ್ನು ಯಾವುದಾದ್ರೂ ಒಂದು ಕಡೆಗೆ ಅವರನ್ನು ಸಂಬಂಧಿಕರ ಮನೆಗೆ ಸೇರಿಸಬೇಕು ಅಂತ ನಮಗೆಲ್ಲರಿಗೂ ಒಂದು ಆಸೆ. ಊರಿನವರಿಗೂ ನಾವು ಎಲ್ಲರೂ ಕೂಡ ನೆರೆಯವರಿಗೂ ಕೂಡ ಅವರನ್ನು ಒಬ್ಬರನ್ನು ಬಿಡುವುದು ಸರಿಯಲ್ಲ. ಈಗ ಪಕ್ಕದ ಮನೆ ರುಕ್ಮಿಣಕ್ಕನವರು ಇದ್ದ ಕಾರಣ ಅವರಿಗೆ ಅಲ್ಲಾದರೂ ಅವರೀಗ ಒಬ್ಬರೇ ನಿಲ್ಲುವುದು, ಆದರೂ ಪಕ್ಕ ಇದ್ದಾರೆ ಕರೆದು ಮಾತಾಡಿದಾಗ ಇರುವುದೊಂದು ಅವರದ್ದೊಂದು ಪುಣ್ಯ ಅಂತ ಹೇಳ್ಬೋದು. ಅವರನ್ನು ಇನ್ನೂ ಕೂಡ ಇಲ್ಲಿ ಬಿಡುವುದಲ್ಲ, ಅವರನ್ನು ಎಲ್ಲಿಗಾದರೂ ಅವರ ಸಂಬಂಧಿಕರಿಗೆ ಅಲ್ಲಿಗೆ ಸೇರಿಸಬೇಕು. ಅದು ನಮಗೆ ತುಂಬ ಬೇಜಾರು. ಅವರು ಒಂದು ಮಹಿಳೆಯಾಗಿ ಒಬ್ಬರು ಇರುವುದು ತುಂಬ ಬೇಜಾರು. ಜೆಂಟ್ಸ್ ಆದರೂ ಕೂಡ ಒಬ್ಬರು ಏಜ್ ಆಗುವಾಗ ಇರುವುದು ತುಂಬ ಕಷ್ಟ. ಹಾಗೆಯೇ ಇವರೊಬ್ಬರು ಮಹಿಳೆ, ಈಗ ಒಂದು ದನ ಮತ್ತು ಅವರು ಪಕ್ಕನೇ, ಅವರು ರಾತ್ರಿಯ ದನದ ಪಕ್ಕನೇ ಇರ್ತಾರೆ. ಅವರನ್ನು ಆದಷ್ಟು ಬೇಗ ಅವರ ಸಂಬಂಧಿಕರ ಮನೆಗೆ ಸೇರಿಸಬೇಕು ಅಂತ ನಮಗೆ ಎಲ್ಲರ ಆಸೆ. ಹಾಗೆಯೇ ಸಂಬಂಧಿಕರು ಅವರಾಗಿ ಈ ನ್ಯೂಸನ್ನು ನೋಡಿಕೊಂಡು ಅವರಾಗಿ ಮುಂದೆ ಬಂದರೆ ತುಂಬ ಒಳ್ಳೆಯದು. ಈಗ ಏನೋ ಅವ್ರದ್ದು ಏನೋ ಅವರ ಅದೃಷ್ಟ ಹಾಗಿತ್ತು, ಮನೆಯಿಂದ ಹೊರಗೆ ಆದರೂ ಹೊರಗಡೆನೇ ಇದ್ದರು, ತುಂಬ ಕಷ್ಟದಲ್ಲಿ ಜೀವನ ಮಾಡಿದರು ಇಬ್ಬರು ಕೂಡ. ಆದರೆ ಅವರು ಒಂದು ಕಷ್ಟ ಯಾಕೆ ಬಂತು ಅಂತ ಹೇಳಿದರೆ, ಊರಿನವರು ಏನು ಸಹಕಾರ ಕೊಟ್ಟು ಕೂಡ ಅವರಿಗೆ ಮನೆಯನ್ನು ಕೂಡ ರಿಪೇರಿ ಮಾಡಿ ಕೊಡ್ತೇನೆ ಅಂತೇಳಿ ಅವರು ಬೇಬಿಯಕ್ಕ ಇರುವಾಗ ಅವರು ಯಾವುದಕ್ಕೂ ಭಕ್ತಿ ಮೂಲಕ ಅವರು ಯಾರನ್ನೂ ಹೋಗಲಿಕ್ಕೆ ಬಿಡ್ತಾ ಇರಲಿಲ್ಲ. ಆದ ಕಾರಣ ಅವರು ಅಷ್ಟು ಕಷ್ಟವನ್ನು ಅನುಭವಿಸ್ತಿದ್ರು. ಅಲ್ಲೇ ಇದ್ದರೆ ಆರೋಗ್ಯ ಸಮಸ್ಯೆ ಬಂದಾಗ ನಾವು ಬರ್ತಾ ಇದ್ದೆವು, ಹೇಳಿದಾಗೆ ಅವರು ಮೆಡಿಸಿನ್ ತಗೊಳ್ತಿದ್ರೆ ಅವರಿಗೆ ಏನೂ ಆಗ್ತಾ ಇರಲಿಲ್ಲ. ಅವರು ಒಂದನೇ ಅವರಿಗೆ ಆರೋಗ್ಯ ಅವರ ವೈಯಕ್ತಿಕ ಸ್ವಚ್ಛತೆಯೇ ಮಾಡಿಕೊಳ್ಳಿಕ್ಕೆ ಲಾಸ್ಟಿಗೆ ಆಗಲಿಲ್ಲ. ಕಾಲುಗಳಲ್ಲಿ ಹುಣ್ಣುಗಳಿತ್ತು. ಹಾಗೆಯೇ ಅವರಿಗೆ ಈ ರೀತಿ ಬೇಗ ಒಂದು ಮರಣ ಬಂತು ಅಂತ ನನಗೆ ಅನಿಸ್ತಾ ಉಂಟು. ಅವರು ಆರೋಗ್ಯದಲ್ಲಿ ಸುಧಾರಣೆಗೊಳ್ತಿದ್ರೆ, ವೈಯಕ್ತಿಕ ಸ್ವಚ್ಛತೆಯಲ್ಲಿ ಇರ್ತಿದ್ರೆ, ಆಹಾರ ಕೂಡ ಸರಿಯಾಗಿ ಅವರು ಸೇವಿಸ್ತಿರ್ಲಿಲ್ಲ. ಅವರು ವ್ರತ ವ್ರತ ಅಂತೇಳಿ ಕಡಿಮೆ ತಿನ್ನುವಂಥದ್ದೆಲ್ಲ. ಆದ ಕಾರಣ ಅವರಿಗೆ ಆರೋಗ್ಯದ ಸಮಸ್ಯೆ ಬೇಗ ಬಂತು. ಆದರೂ ಕೂಡ ನಾಲ್ಕು ಕಾ ಲಾಸ್ಟ್ ಲಾಸ್ಟಿಗೆ ಈಗ ಎರಡು ತಿಂಗಳಾಯಿತು ಅವರು ನಾಲ್ಕು ಕಾಲಲ್ಲಿ ಕೈ ಊರಿ ಹೋಗುವಂಥದ್ದು. ಅಲ್ಲ ಇದ್ದರೆ ಅವರು ಸರಿಯನ್ನೇ ಹೋಗ್ತಿದ್ರು, ಪೇಟೆಗೆ ಹೋಗ್ತಿದ್ರು, ಸೊಸೈಟಿಗೆ ಹೋಗ್ತಿದ್ರು, ಬೇಕಾದ್ದು ತರ್ತಿದ್ರು. ಆವಾಗ ಯಾರಿಗೂ ಇದು ದೊಡ್ಡ ಗಮನಕ್ಕೆ ಬರಲಿಲ್ಲ. ಅಂದರೆ ಕಷ್ಟಕ್ಕಿಂತ ದುಡ್ಡು ಎಲ್ಲರೂ ಕೊಡ್ತಿದ್ರು, ಕಂಡಾಗ ಎಲ್ಲ ಬಡ ಅದು ಪಾಪ ಅಂತೇಳಿ ಎಲ್ಲರೂ ಕೊಡ್ತಿದ್ರು. ಅಕ್ಕಿ ಹಾಗೆ ನಾವೆಲ್ಲ ಕೊಡ್ತಿದ್ದೆವು. ಕೊರೋನಾ ಸಂದರ್ಭದಿಂದಲೇ ಅವರನ್ನು ನೋಡ್ತಾ ಇದ್ದೇವೆ ಎಲ್ಲರೂ ಊರಿನವರು. ಆದರೆ ಅವರಿಗೇನೋ ಬೇಯಿಸಿದ್ದು ಕೊಟ್ಟರೆ ಅವರಿಗೆ ಬೇಡ.
ಅವರು ಒಂಥರ ಅಶುದ್ಧ ಅಂತೇಳಿ ಏನು ತಗೊಳ್ತಾ ಇರಲಿಲ್ಲ. ಪಕ್ಕದವರು ನೀರಿನ ವ್ಯವಸ್ಥೆ ನಾವು ಮನೆಯಿಂದ ತಗೊಳ್ಳಿ, ಪೈಪಲ್ಲಿ ಕೊಡ್ತೇವೆ ಅಂತ ಹೇಳಿದರು ರುಕ್ಮಿಣಕ್ಕನವರು. ಅದಕ್ಕೂ ಅವರು ತಗೊಳ್ತಾ ಇರಲಿಲ್ಲ, ಅವರು ತೋಡಿಂದಲೇ ತರ್ತಿದ್ರು ನೀರನ್ನು. ಹಾಗೆ ಈಗ ಅವರ ಪರಿಸ್ಥಿತಿ ಹೀಗುಂಟು. ಇವರನ್ನು ಆದಷ್ಟು ಬೇಗ ಅವರ ಕುಟುಂಬದವರು ಅವರಾಗಿ ಬಂದು ಕರ್ಕೊಂಡು ಹೋಗಿದ್ರೆ ತುಂಬ ಒಳ್ಳೆಯದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಲ್ಲ ಇದ್ದರೆ ನಾವು ಸರ್ಕಾರಿ ಲೆವೆಲಲ್ಲಿ ಪಂಚಾಯಿತಿಗೆ ಹೇಳಿ ಏನು ಮಾಡಬೇಕು ಅದನ್ನು ಮಾಡಬೇಕಾಗ್ತದೆ. ಆದರೂ ಅವರು ಕುಟುಂಬದವರೊಟ್ಟಿಗೆ ಹೋಗಬೇಕು ಅಂತ ನಾವು ಹೇಳ್ತಾ ಇರೋದು.
ಇತ್ತೆ ಆರು ತೀರ್ಪೋಯರು ಆರು ತೀರ್ಪೋಯಿನ ಇಂಚ ತೀರ್ಪೋಯಿನ
ಹಾಂ ಆರೆಗ್ ಒಂತೆ ಹುಷಾರಿಜ್ಜಂದೆ ಇತ್ತುಂಡು. ಒಂಜಿ ನಾಲೈನ್ ತಿಂಗೊಲುಡ್ದಿಂಚಿ ಆರೆಗ್ ಮಾತ ಕೈಕಾರ್ ಬರಂದಿಲೆಕ ಮುದ್ದಾದ್ ಇತ್ತುಂಡು. ಬೊಕ್ಕ ಸರಿ ಬಂಜಿಗ್ ಆಯ್ದು ಬೊಕ್ಕ ದಾಲ ತಿನ್ಪೆದಿಜಿ.
ಇತ್ತೆ ಫಸ್ಟ್ ಆರು ತೀರ್ಪೋಯಿನ ಗೊತ್ತಾಯಿ ನೀರೇ?
ಎಂಕೆ ಗೊತ್ತಾಯ್ನ ಏನೇ ಪೋತುನಗ ಜೀವ ಪೋತಾತನ ನೀರು ಕೊರ್ತೆ ಏನು ಒರ್ತಿ ಉಳ್ಳದು ದೆನ್ನಲಾಯಿ ರಾತ್ರಿ ಇಪ್ಪೇರು ಒಂದು ಬೊಲ್ಪುಗು ಆತ್ ಬೇಗ ಏರು ಬರ್ಪೇರು.
ಹಾಂ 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 ರಾತ್ರಿ ತೀರ್ಪೋಯಿನ ಬೊಲ್ಪು ತೀರು ಬೊಲ್ಪು ಸೋಮ ಸೋಮವಾರ ತಾನೆ.
ಹ್ಞೂ ಆತ್ ಬೇಗ ಏರ್ಲ ಬರ್ಪೇರ ಇದ್ದಿ ಏನು ಬುಕ್ಕ ಪೂರ ಪ್ರಚಾರ ಅಲ್ತೆ ಪಂಡೆಲೆತ್ತುದು ಮಾತ ಫೋನ್ ಮಲ್ಪೆರ್ ಪಂಡೆ ಅಂಚ ಮಾತ. ಬೊಕ್ಕ ಆಲ್ನ ಅಪ್ಪೆ ತೀರು ಪೋಯಿನೆಡ್ದ್ ಬೊಕ್ಕ ಆಳು ಒತ್ತೆಗೆ ಇತ್ತಿನಾಳಂದೇ ಎನನ್ ಒಯ್ತೊಂದನು ಏನಾತು ಬತ್ತಿನತ್ತು.
ಏತು ಏತು ಮುಪ್ಪತ್ತೈದು ವರ್ಷ ಉಂಟು.
ಹ್ಞೂ ಅಪಗ ಏನಾತು ಇಡೆ ಬತ್ತಿನತ್ತು ಅಗಲು ಏನು ಬೇತೆ ಸಾದಿಡಿತ್ತೆ ಅಪ್ಪ ಅಗಲು ಒಯ್ತೊನ್ನೆ ನಾನು ಆಳು ಏನು ಒತ್ತೆಗೆ ಅಮ್ಮ ಉಂತುಲೆ ಎಂಕ್ ಅಮ್ಮ ಪೋಂಡತ್ತ ಅಂದು
ಈರೆ ಈರೆಗ್ ಬೋಡೈನ ಎಲ್ಲ ಪೆತ್ತಗೆ ಬೋಡೈನೆಲ್ಲ ಅಡಿಗೆಲ್ಲ ಈರೇ ಮಲ್ಪುನ ಇತ್ತೆಲ್ಲ ದಾಯ್ತವ್ರ ಮಲ್ಪಾರು ಗಂಜಿ
ಅಂದು. ಹಾಂ ತಿಂಡಿ ದೋಸೆ ಮಲ್ಪುನ ಇಜ್ಜಿಂಡ ಉಂಡೆ ಎಡ್ಡೆ ಮಲ್ಪುನ ಇಂಚ ಮಾತ ಉಂಡು.
ಹ್ಞೂ ಕಡೆಪುನ ಊರೇರು
ಏನೇ ಕಡೆಪುನ ಕಡೆಪಲ್ಟೆ ಕಡೆದು ಮಲ್ಪುನ.
ಕಡೆಪಲ್ಟಿ ಈರೋರು ಇತ್ತಿ ಕಡೆತು
ಹ್ಞೂ ಹ್ಞೂ ಇತ್ತೆ ಕೋಡೆ ಪೋಯಿನ ಜೋಕುಲು ಏನೇ ಮಾತ ಮಲ್ತು ಕೊರ್ಪಿತ್ತಿನ ಪೂರ.
ಬೊಲ್ಪುಗೆ ಐದು ಗಂಟೆಗೆ ಲಕ್ಕ ಬರು
ಒಂಜಿ ದಿನ ಒಂಜಿ ಆಜಿ ಗಂಟೆಗೆ ಲಕ್ಕಪೆ.
ಹ್ಞೂ ಲಕ್ಕದು ಬೆಲೆ
ಹ್ಞೂ ಅಂಚ ಲಕ್ಕದು ಶುರು ಮಲ್ತುಂಡ ಕತ್ತಲೆ ಮುಟ್ಟ ಉಂಡು.
ಈರೆಗೆಲ್ಲ ಪೆತ್ತಗೆ.
ಹಾಂ ಮಾತೆರೆಗ್ಲ.
ಈಗ ಬೇಬಿಯವರು ಈ ಮನೆಯಲ್ಲಿಲ್ಲ. ಭಾರತಿಯವರು ತನ್ನ ಸಂಬಂಧಿಕರ ಮನೆಗೆ ಹೋಗಲು ರೆಡಿಯಾಗಿದ್ದಾರೆ. ಕೊಲ್ಲಮೊಗ್ರಕ್ಕೆ ಹೋಗಲು ತಯಾರಿಲ್ಲ. ಉಳಿದ ಎಲ್ಲಿ ಬೇಕಾದರೂ ಅವರು ಹೋಗಲಿಕ್ಕೆ ರೆಡಿ ಇದ್ದಾರೆ. ಜೊತೆಗೆ ಅವರೊಂದಿಗೆ ಒಂದು ದ ಸಾಕು ದನ ಇದೆ. ಈ ಸಾಕು ದನವನ್ನು ಅವರು ಇಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಬನ್ನಿ, ಅವರಿಂದಲೇ ಕೇಳೋಣ. ಈ ಪೆತ್ತನ ಆಯ್ತು ಅಲ್ಪ
ಅಪಗ ಎಂಕ್ ಓಡೆಗ್ ಸಾಧ್ಯ ಉಂಡು ಏನು ಪೋಪುನ ಜಾಗೆಗ್ ಕೊಂಡು ಪೋಪೆ, ಏನೇ ಖರ್ಚು ಮಲ್ತ್ ಕೊಂಡೋವೆ.
ಹ್ಞೂ ಕೊಂಡೋಗ್ಬಾರ ಕೊಂಡೋಗ್ಬಾರ.
ಹ್ಞೂ
ಹ್ಞೂ ಐಕೆ ದಾಯ್ತ ಪೂರ ಕೊರ್ಪಾರು ತಿನಿಯರ
ಐಕ್ ಒಂಜಿ ಪಂಜಿ ಪಜ್ಜಿ ಐತಂಡ್ಲ ಬೊಕೊಂಜಿ ಈತ್ ಗಂಜಿ ಬೇತೆ ದಾಲ ಕೊರ್ಪುಜಿ.
ಅವು ಚಾಯ ವಿನಿ ಬರ್ಪುಂಡ ಚಾಯ ಬರ್ಪುಂಡಿಗೆ ಎಂಚ ಅವು ಕಣ್ಣ ಚಾಯನ ಪೇರು ಚಾಯನ?
ಆ ಚಾಯ ಉಂಡು ಅತ್ತು ಕಣ್ಣ ಚಾಯ.
ಹಾಂ
ನಮ ಇಂಚ ಕಣ್ಣ ಚಾಯ ಪರ್ಪು ಅಂಚನೆ ಸಕ್ಕರೆ ಪಾಡ್ದು ಕೊರ್ಪುನ.
ಹಾಂ ಅವು ಎಂಚ ಕೊರ್ಪು ಈರು ಏತು ಏಪ ಕೊರ್ಪುನ?
ಬೊಲ್ಪುಗು ಒಂಜಿ ಸರ್ತಿ ಇತ್ತೆ ಒಂಜಿ ಸರ್ತಿ.
ಏತು ಕೊರ್ ಒಂಜೊಂಜಿ ಗ್ಲಾಸ್ ಕೊರ್ಪಾರ?
ಹಾಂ ಒಂಜಿ ರಡ್ಡ್ ರಡ್ಡ್ ಗ್ಲಾಸ್ ಕೊರ್ಪೆ.
ರಡ್ಡು ರಡ್ಡು ಗ್ಲಾಸ್ ಕೊರ್ಪಾರ.
ಹ್ಞೂ ಅಂಚ ಐಟ್ ಎಂಕ್ ಓಡೆಗ್ ಸಾಧ್ಯ ಉಂಡು ಆಡೆಗ್ ಪೋನಗ ಪತ್ತೊಂದೇ ಪೋಪುನೆ ಹ್ಞೂ ಏರೆಗ್ಲ ಕೊರ್ಪುನಲ ಇಜ್ಜಿ.
ಹಾಂ ಹ್ಞೂ ಹಾಂ ಪೆತ್ತನ ಬಿಡ್ತು ಒಪ್ಪಿದ್ದಾರೆ ಕರ್ಕೊಂಡು
ಹ್ಞೂ ಗುಡ್ಡೆಗ್ ದೇರ್ನಲ ಇಜ್ಜಿ. ಹ್ಞೂ
ಈರು ಓಳು
ಅಲ್ಲಿ ಹಾಂ ಓಡೆಗೇನು ಎನ್ನ ಸಂಸಾರ ತಡೆ ಬೇತೆ ದಿಕ್ಕು ತಾಪನೆ ಹಾಂ ಒಟ್ಟಿಗೆ ಎನ್ನ ಪಾಲುಡ್ದು ಐಕ್ ಗಂಜಿ ಕೊರುವೆ, ಎನ್ನ ಉನ್ಪುನ ಬಟಲ್ ದೆತ್ತ್ ಕೊರುವೆ ಅಂಚ ಉಂಡು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬೈ ಬೇಬಿ ಮತ್ತು ಭಾರತಿಯವರು ಜೊತೆಯಾಗಿದ್ದಾಗ ಹೇಗಿದ್ದರು, ಆ ನಂತರ ಭಾರತಿಯವರು ಈಗ ಒಬ್ಬಂಟಿಯಾದ ನಂತರ ಹೇಗಿದ್ದಾರೆ. ಸಾಕುದನ ಭಾರತಿಯವರ ಜೊತೆ ಇದ್ದು ಅದನ್ನು ಭಾರತಿಯವರು ಎಲ್ಲಿಗೆ ಹೋಗ್ತಾರೋ ಒಟ್ಟಿಗೆ ಕರೆದುಕೊಂಡು ಹೋಗ್ತೇನೆ ಅಂತೇಳಿ ಕೂಡ ಹೇಳಿದ್ದಾರೆ. ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಕೂಡ ತಾನೇ ಮಾಡ್ತೇನೆ ಅಂತೇಳಿ ಕೂಡ ಹೇಳಿದ್ದಾರೆ. Bharati ಮತ್ತು ಬೇಬಿಯವರು ಜೊತೆಯಾಗಿದ್ದಾಗ ಹೇಗಿದ್ದರು, ಆ ನಂತರ ಈಗ ಅವರು ಸ್ವರ್ಗಸ್ಥರಾದ, ಅಂದರೆ ಬೇಬಿಯವರು ಸ್ವರ್ಗಸ್ಥರಾದ ಬಳಿಕ ಈಗ ಭಾರತಿಯವರು ಒಬ್ಬಂಟಿಯಾಗಿದ್ದಾರೆ. ಅವರು ಆದಷ್ಟು ಶೀಘ್ರದಲ್ಲಿ ಅವರ ಸಂಬಂಧಿಕರ ಮನೆಗೆ ಹೋಗಲಿ ತೇಳುವಂಥದ್ದೇ ನಮ್ಮ ಆಶಯ. ಜಾಲ್ಸೂರಿನ ಕದಿಕಡ್ಕದಿಂದ ಅನಿಲ್ ಸಂಪ ಜೊತೆ Vinay Jalsoor, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.